ಬರ್ರಿ, ಇವತ್ತು ನಾವು ಲೆಮನ್ ಟೀ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ, ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡೀನಿ, ಮತ್ತು ಸಕ್ಕರೆ ಮತ್ತು ತುಳಸಿ ದಳ ತೊಗೊಂಡೀನಿ, ಒಂದು ಎಂಟತ್ತು ತೊಳೆದಿಟ್ಕೊಂಡಿನಿ. ಹಾಗೆ ಸ್ವಲ್ಪ ಟೀ ಪುಡಿ, ಸ್ವಲ್ಪ ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ. ಇಲ್ಲಿ ನೋಡಿರಿ, ನಾನು ಎರಡು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಎಂಟತ್ತು ತುಳಸಿ ದಳ ಹಾಕ್ಕೊಂಡಿನಿ. ಹಾಗೆ ಸ್ವಲ್ಪ ಅಂದರೆ ಸ್ವಲ್ಪನೇ ಟೀ ಪುಡಿ ಹಾಕ್ಕೊಂಡಿನಿ. ಭಾಳ ಹಾಕ್ಕೋಬಾರ್ದು, ಯಾಕಂದರೆ ಕಹಿ ಆಗಿಬಿಡ್ತದೆ, ಟೇಸ್ಟ್ ಅನಿಸಲ್ಲ. ಡಿಕಾಕ್ಷನ್ ಇರೋದ್ರಿಂದ ಇದಕ್ಕೇನು ಹಾಲು ಹಾಕಂಗಿಲ್ಲಲ್ಲ ನಾವು, ಹಂಗಾಗಿ ಸ್ವಲ್ಪನೇ ಟೀ ಪೌಡ್ರ್ ಹಾಕೋಬೇಕು. ಇದನ್ನು ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆದಮೇಲೆ ನಾವು ಲಾಸ್ಟಿಗೆ ನಾವು ಲೆಮನ್ನ ಹಿಂಡ್ಕೋಬೇಕಾಗ್ತದೆ. ಆ ಲೆಮನ್ ಹಿಂಡ್ಕೊಂಡ್ಮೇಲೆ ಮತ್ತೆ ನಾವು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಆಫ್ ಮಾಡಿ ಟೀನ ಸೋಸ್ಕೊಂಡ್ಬಿಡ್ಬೇಕು. ಯಾಕಂದರೆ ಲೆಮನ್ನು ಒಂಥರ ಬೇರೆ ಟೇಸ್ಟ್ ಬರ್ತದೆ. ಹಂಗಾಗಿ ಲೆಮನ್ ಹಿಂಡ್ಕೊಂಡು ನಾವು ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ರೆ ಲೆಮನ್ ಫ್ಲೇವರು ಚೆನ್ನಾಗಿರ್ತದೆ, ಟೀ ಕೂಡ ಚೆನ್ನಾಗಿರ್ತದೆ, ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೇದು ನೋಡಿರಿ. ಈ ಥರ ಅವಾಗವಾಗ ವೆರೈಟಿ ಟೀ ಕುಡಿಯೋದ್ರಿಂದ ನಮಗೂ ಕೂಡ ಫ್ರೆಶ್ ಅನ್ನಿಸ್ತದೆ. ಒಂದೇ ಥರ ನಮಗಂತೂ ಟೀ ಕುಡಿದು ರೂಢಿ ಆಗಿರ್ತದೆ, ಆದರೂ ಅವಾಗವಾಗ ಈ ಥರ ಟೀ ಕುಡ್ಕೊಂಡು ಎಂಜಾಯ್ ಮಾಡ್ಕೊಳ್ರಿ. ನೀವು ಕೂಡ ಟ್ರೈ ಮಾಡಿರಿ, ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಲೆಮನ್ ಟೀ ಅಂತೂ ರೆಡಿ ಆಯಿತು. ನಾವಂತೂ ಇವಾಗ ಥಂಡಿ ಐತೆ ಅಂತೇಳಿ ಜ್ಯೂಸ್ ಗೀಸ್ ಕುಡಿಯೋದು ಸ್ವಲ್ಪ ಕಡಿಮೆ ಮಾಡಿರ್ತಾರೆ. ಆದರೂ ಈ ಥರ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆಗಿ ಅನ್ನಿಸ್ತದೆ, ಗರಂ ಕೂಡ ಇರ್ತದೆ. ಈ ಥರ ಲೆಮನ್ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯ ಕೂಡ ಒಳ್ಳೆಯದು. ನೀವು ಕೂಡ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಯೂಟ್ಯೂಬಲ್ಲಿ ಲಿಂಕ್ ಬಂದು ನಾನು ನನ್ನ ಸ್ಟೋರಿಯಲ್ಲಿ ಹಾಕಿರ್ತೀನಿ ನೋಡಿರಿ, ಅಲ್ಲೂ ಕೂಡ ಚೆಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ನಾನು ಹೇಳ್ದಂಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.